Hi everyone, welcome back J R Creations. ಇವತ್ತು ಕಲೆಕ್ಷನ್ಸ್ ಪ್ಯೂರ್ Handloom ಸ್ಯಾರೀಸು, ನಾರಾಯಣಪೇಟೆ ಕಾಟನ್ ಸ್ಯಾರೀಸು. ಎಲ್ಲರಿಗೂ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಎಲ್ಲರಿಗೂ ಇವತ್ತು ಇಷ್ಟ ಆಗುತ್ತೆ, ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಿದ್ದೀನಿ. ಯಾಕಂದ್ರೆ ಇದು ಪ್ಯೂರ್ ಖಾದಿ ಕಾಟನ್ Handloom ಸ್ಯಾರೀಸ್ ಆಗಿರುತ್ತೆ. ಇವತ್ತು ಕಲೆಕ್ಷನ್ಸ್ ಎಲ್ಲ ನೋಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಹೊಸದಾಗಿ ಯಾರು ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ಇಮಿಡಿಯೇಟ್ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಇವತ್ತು ಲಿಮಿಟೆಡ್ ಸ್ಟಾಕ್ ಇದೆ, ಅದಕ್ಕೋಸ್ಕರ ನೀವು ಬೇಗ ಬೇಗ ಬುಕ್ ಮಾಡ್ಕೋಬೇಕು ಅಂದ್ರೆ ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಸ್ಕ್ರೀನ್ ಶಾಟ್ ತಗೊಂಡು ಬುಕ್ ಮಾಡ್ಕೋಬೇಕಾಗತ್ತೆ. ಬ್ಯಾಕ್ ಸೈಡ್ ವಾಟ್ಸಪ್ ನಂಬರ್ ಇರುತ್ತೆ, nine double six three four five two eight one nine. ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. ಎಕ್ಸ್ಟ್ರಾ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ವಿತ್ ಇನ್ ಕರ್ನಾಟಕ ಆದರೆ ಸೆವೆಂಟಿ ರುಪೀಸ್ ಆಗುತ್ತೆ, ಅದರ್ ಸ್ಟೇಟ್ಸ್ ಆದರೆ ಏಯ್ಟಿ ರುಪೀಸ್ ಆಗುತ್ತೆ shipping charges. No cash on delivery, only online payment ಮಾತ್ರ ಇರುತ್ತೆ. ಇದೆಲ್ಲಾನು ಈಗ ನಾನು ವೇರ್ ಮಾಡಿದ್ದೀನಲ್ಲ ಸ್ಯಾರಿ ನೋಡಿ, ಇದೆಲ್ಲ ಪ್ಯೂರ್ Handloom ಸ್ಯಾರೀಸು, ಖಾದಿ ಕಾಟನ್ನು, ನಾರಾಯಣಪೇಟೆ ಕಾಟನ್ ಸ್ಯಾರೀಸ್ ಅಂತಾರಲ್ಲ, ತುಂಬ ಫೇಮಸ್ಸು. ಪ್ಯೂರ್ ಇರುತ್ತೆ ಇದು ಫ್ಯಾಬ್ರಿಕ್ ಎಲ್ಲಾನು ನಿಮಗೆ. ಮತ್ತೆ ಕಡಿಮೆ ಬಡ್ಜೆಟಲ್ಲೇ ಕೊಡ್ತಿರೋದು, ಯಾಕಂದರೆ ಈಗ ಹಬ್ಬ ಮುಗಿಯೋವರೆಗೂ ನಾನು ಆಫರ್ ಅಂತ, ಸ್ಪೆಷಲ್ ಆಫರ್ಸ್ ಅಂತ ಹೇಳಿದ್ದೀನಲ್ವ. ಸೊ ಅದರಿಂದ ನಿಮಗೆ ಇವತ್ತು ಲೋ ಬಡ್ಜೆಟಲ್ಲೇ ಪ್ರೀಮಿಯಂ ಕ್ವಾಲಿಟಿನ ನಿಮಗೆ ಕೊಡ್ತಿರೋದು. ನೋಡಿ, ಫಸ್ಟ್ ಸ್ಯಾರಿ ನಾನು ವೇರ್ ಮಾಡಿದ್ದೀನಲ್ಲ, ಇದೆಲ್ಲ ಪ್ಯೂರ್ Handloom ಸ್ಯಾರೀಸು, ನಾರಾಯಣಪೇಟೆ ಕಾಟನ್ ಸ್ಯಾರೀಸು. ನೋಡಿ, ಬಾರ್ಡರ್ ಎಲ್ಲ ಕಲಂಕಾರಿ ಪ್ಯಾಟ್ರನ್ ಬರುತ್ತೆ. ಎಷ್ಟು ಕಂಫರ್ಟ್ ಆಗಿದೆಯೋ ನೋಡಿ, ನಿಮಗೆ ಕ್ಲೋಸಪ್ ಇಂದ ತೋರಿಸ್ತಿದ್ದೀನಿ. ಫ್ರಿಲ್ಸು ಅಷ್ಟೇ ತುಂಬ ಕಂಫರ್ಟ್ ಇದೆ, ವೇರ್ ಮಾಡೋದಕ್ಕೆ ಫೀಲ್ ಅಂತೂ ತುಂಬ ತುಂಬ ಕಂಫರ್ಟ್ ಇದೆ. ನೋಡಿ, ಬಾರ್ಡರು ಕಾಂಟ್ರಾಸ್ಟ್ ಕಲರ್ ಬಂದಿದೆ, ವೈನ್ ಕಲರ್ಗೆ ಮೆರೂನ್ ಕಲರ್ ಕಾಂಬಿನೇಷನು ಇದು. ಮತ್ತೆ ಪಲ್ಲು ಈ ಥರ ಬಂದಿದೆ ನೋಡಿ, ವಿತ್ ಟಸಲ್ಸು ಬಂದಿದೆ ಪಲ್ಲುಗೆ. ಇದು ಬ್ಲೌಸ್ ಬಂದು ಸೆಲ್ಫೇ ಬರುತ್ತೆ, ಇದು ಕಾಂಟ್ರಾಸ್ಟ್ ಬಂದಿಲ್ಲ, ರನ್ನಿಂಗ್ ಬರುತ್ತೆ ಬ್ಲೌಸು. ನೋಡಿ, ಪಲ್ಲು ಈ ತರ ಇದೆ, ಎಲ್ಲ ಕಲಂಕಾರಿ ಪ್ಯಾಟರ್ನ್ ಬಾರ್ಡರ್ ಫುಲ್ಲು. ನಿಮಗೆ ಕ್ಲೋಸಪ್ ಇಂದ ತೋರಿಸ್ತೀನಿ ನೋಡಿ, ಬಾರ್ಡರು ಎಷ್ಟು ಥಿಕ್ನೆಸ್ ಇದೆಯೋ, ತುಂಬ ಚೆನ್ನಾಗಿದೆ ಕಲಂಕಾರಿ ಪ್ಯಾಟ್ರನ್ನು. ನಿಮಗೆ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರುತ್ತೆ ನಾರಾಯಣಪೇಟೆ ಕಾಟನ್ ಸ್ಯಾರೀಸ್ ಅಂದರೆ ಫೀಲ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದರಲ್ಲಿ ಡಬಲ್ ಆಪ್ಷನ್ ಅಂತಾನೆ ಹೇಳ್ಬೋದು. ಏನು ಗೊತ್ತಾ, ಇದು ಸ್ಯಾರಿ ಆದರೂ ವೇರ್ ಮಾಡ್ಬೋದು, ಲಾಂಗ್ ಫ್ರಾಕ್ಸ್ ಆದರೂ ಸ್ಟಿಚ್ ಮಾಡಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಲಾಂಗ್ ಫ್ರಾಕ್ಸು ಅಷ್ಟೇ, ನಾರಾಯಣಪೇಟೆ ಲಾಂಗ್ ಫ್ರಾಕ್ಸ್ ಅಂತ ಫೇಮಸ್ಸು. ಆ ಥರ ಆದರೂ ನೀವು ಯಾವ ಥರ ಆದರೂ ನೀವು ಯೂಸ್ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿದೆ ಫ್ಯಾಬ್ರಿಕ್ಕು ಅಷ್ಟೇ. ಸ್ಯಾರಿ ಲೆಂತ್ ಬಂದು ಸಿಕ್ಸ್ ಅಂಡ್ ಹಾಫ್ ಕಟ್ ಇರುತ್ತೆ. ಮತ್ತೆ ಈ ಸ್ಯಾರಿ ಪ್ರೈಸ್ ಬಂದು ಓನ್ಲಿ ತ್ರಿಬಲ್ ನೈನ್ ಮಾತ್ರ. ಇವತ್ತು ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳ್ತಿದ್ದೀನಿ. ಸೊ ಇದು ಫೈವ್ ಕಲರ್ಸ್ ಇದೆ, ನಾನು ತೋರಿಸ್ತೀನಿ one by one. First sari wine ಕಲರ್ಗೆ ಇದು ಮೆರೂನ್ ಕಲರ್ ಮತ್ತೆ ಕ್ರೀಮ್ ಕಲರ್ ಬಂದಿದೆ. ಕಲರ್ಸ್ ಎಕ್ಸಾಕ್ಟ್ ಆಗಿ ಶೋ ಆಗುತ್ತೆ. ಕಾಟನ್ ಸ್ಯಾರೀಸ್ ಇವೆಲ್ಲಾನು ಪ್ಯೂರ್ ಖಾದಿ ಕಾಟನ್ Handloom ಸ್ಯಾರೀಸ್ ಆಗಿರುತ್ತೆ. ಈ sari price only triple nine ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಈಗ ನೆಕ್ಸ್ಟ್ ಕಲರ್ ತೋರಿಸ್ತೀನಿ. ನೆಕ್ಸ್ಟ್ ಕಲರ್ ನೋಡಿ, ಬಾಟಲ್ ಗ್ರೀನ್ಗೆ ಮೆರೂನ್ ಕಲರ್ ಕಾಂಬಿನೇಷನ್. ಇದು ಅಷ್ಟೇ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ ನೋಡಿ. ಈ ತರ ಮೇಲ್ಗಡೆ ಸ್ಮಾಲ್ ಬಾರ್ಡರ್ ಬಂದಿರುತ್ತೆ.
ನಿಮಗೆ ಕೆಳಗಡೆ ಕಲಂಕಾರಿ ಪ್ಯಾಟರ್ನ್ ಅಲ್ಲಿ ಬಾರ್ಡರ್ ಬಂದಿದೆ ನೋಡಿ. ಅಷ್ಟು ಬಿಗ್ ಸೈಜು ಏನಿಲ್ಲ ಬಾರ್ಡರು, ತುಂಬಾ ಪ್ರೀಮಿಯಂ ಕ್ವಾಲಿಟಿ ನೋಡಿ. ಪಲ್ಲು ಈ ತರ ಬಂದಿದೆ, ವಿತ್ ಟಸಲ್ಸ್ ಬಂದಿರುತ್ತೆ. ನಿಮಗೆ ಕ್ಲೋಸ್ ಅಪ್ ಇಂದ ತೋರಿಸ್ತಿದೀವಲ್ಲ, ಗೊತ್ತಾಗುತ್ತೆ ಕಾಟನ್ ಎಷ್ಟು ಚೆನ್ನಾಗಿದೆಯೋ ಫ್ಯಾಬ್ರಿಕ್ಕು. ನಿಮಗೆ ಥಿಕ್ನೆಸ್ಸು ನೋಡಿ, ಪ್ಯೂರ್ ಕಾಟನ್, ಹ್ಯಾಂಡ್ಲೂಮ್ ಕಾಟನ್ ಅಂತ ನಾನು ಅದಕ್ಕೆ ಹೇಳ್ತಿರೋದು. ತುಂಬ ಥಿಕ್ನೆಸ್ ಇದೆ, ಟ್ರಾನ್ಸ್ಪರೆಂಟ್ ಇಲ್ಲ ಸ್ಯಾರಿ ನೋಡಿ. ಬಾಟಲ್ ಗ್ರೀನ್ಗೆ ಮೆರೂನ್ ಕಲರ್ ಕಾಂಬಿನೇಷನು ನೋಡಿ. ಬ್ಲೌಸ್ ಈ ತರ ಇದಕ್ಕೆ ರನ್ನಿಂಗ್ ಬಂದಿದೆ, ಪ್ಲೈನ್ ಬಂದು ಬೋತ್ ಸೈಡ್ ಬಾರ್ಡರ್ ಬಂದಿರುತ್ತೆ. ಕಾಂಟ್ರಾಸ್ಟ್ ಬಂದಿಲ್ಲ ಈ ಸ್ಯಾರೀಸ್ಗೆ. ಎಲ್ಲ ಸ್ಯಾರೀಸ್ಗೂ ರನ್ನಿಂಗೇ ಬಂದಿದೆ. ಬಾಟಲ್ ಗ್ರೀನ್ಗೆ maroon colour combination. Next colour ನೋಡಿ, ಆರೆಂಜ್ ಅಂಡ್ ಇದು ಗೋಲ್ಡನ್ ಶೇಡ್ ಮಿಕ್ಸ್ ಇದೆ ನೋಡಿ. ನಿಮ್ಗೆ ವಿಡಿಯೋ ಅಲ್ಲಿ ಎಕ್ಸಾಕ್ಟ್ ಕಲರ್ ಶೋ ಆಗುತ್ತೆ. ಬಾಟಲ್ ಗ್ರೀನ್ ಕಲರ್ ಬಾರ್ಡರ್ ಬಂದಿದೆ ನೋಡಿ. ಆಲ್ ಓವರ್ ಸ್ಯಾರಿನೂ ನಿಮ್ಗೆ ಪ್ಲೈನ್ ಬಂದು ಬೋತ್ ಸೈಡ್ ಬಾರ್ಡರ್ ಬರುತ್ತೆ. ಮತ್ತೆ ಪಲ್ಲು ಈ ತರ ಬಂದಿದೆ, ಲೈನ್ಸ್ ಬಂದು ವಿತ್ ಟಸಲ್ಸ್ ಬಂದಿರುತ್ತೆ. ಬಾರ್ಡರ್ಗೆ ನಿಮ್ಗೆ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನ್ ಇದೆ ನೋಡಿ. ಬ್ಲೌಸ್ ಈ ತರ ಪ್ಲೈನ್ ಬಂದು ಬೋತ್ ಸೈಡ್ ಬಾರ್ಡರ್ ಬಂದಿರುತ್ತೆ, ರನ್ನಿಂಗ್ ಬಂದಿದೆ ಸ್ಯಾರೀಸ್ಗೆಲ್ಲಾನು ಬ್ಲೌಸು. ನೆಕ್ಸ್ಟ್ ಕಲರ್ ನೋಡಿ, ಪಿಕಾಕ್ ಬ್ಲೂಗೆ ಮೆರೂನ್ ಕಲರ್ ಕಾಂಬಿನೇಷನ್, ಒಂಥರ ರಾಣಿ ಪಿಂಕ್ ಮಿಕ್ಸ್ ಇದೆ. ಎಲ್ಲಾ ಸ್ಯಾರೀಸು ಡ್ಯೂಯಲ್ ಶೇಡ್ ಇದೆ. ನಿಮ್ಗೆ ವಿಡಿಯೋ ಅಲ್ಲಿ ಎಕ್ಸಾಕ್ಟ್ ಗೊತ್ತಾಗುತ್ತೆ ನೋಡಿ. ಪಿಕಾಕ್ ಬ್ಲೂಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್, ಇದು ಅಷ್ಟೇ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಪಲ್ಲು ಈ ತರ ಇದೆ, ನಿಮ್ಗೆ ಸೆಲ್ಫ್ ಕಲರೇ ಬಂದಿರುತ್ತೆ ಬ್ಲೌಸು. ಪಿಕಾಕ್ ಬ್ಲೂಗೆ ರಾಣಿ pink colour combination. All over sari plain ಬಂದು ನಿಮ್ಗೆ ಬೋತ್ ಸೈಡು ಬಾರ್ಡರ್ ಬಂದಿರುತ್ತೆ. ಎಲ್ಲ ಸ್ಯಾರೀಸ್ ಸೇಮ್ ಒಂದೇ ಪ್ಯಾಟರ್ನ್, ಕಲರ್ಸ್ ಮಾತ್ರ ಚೇಂಜ್ ಇದೆ. ನೆಕ್ಸ್ಟ್ ಕಲರ್ ಇದು ಮೆರೂನ್ಗೆ bottle green colour combination. All over ಸ್ಯಾರಿನೂ ನಿಮ್ಗೆ ಪ್ಲೈನ್ ಬಂದು ಬೋತ್ ಸೈಡ್ ಬಾರ್ಡರ್ ಬರುತ್ತೆ. ಎಲ್ಲ ಸ್ಯಾರೀಸು ಸೇಮ್ ಪ್ಯಾಟರ್ನ್, ಕಲರ್ಸ್ ಮಾತ್ರ ಡಿಫ್ರೆಂಟ್ ಇದೆ. ಮೆರೂನ್ಗೆ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನ್ ನೋಡಿ. ಪಲ್ಲು ಈ ತರ ಬರುತ್ತೆ, ವಿತ್ ಟಸಲ್ಸ್ ಬರುತ್ತೆ ಎಲ್ಲ ಸ್ಯಾರೀಸ್ಗೂ. ಮತ್ತೆ ಬ್ಲೌಸ್ ಈ ತರ ಪ್ಲೈನ್ ಬರುತ್ತೆ ನೋಡಿ. ಎಲ್ಲ ಸ್ಯಾರೀಸ್ಗೂ ಇದೇ ತರ ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್. ಮೆರೂನ್ಗೆ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನ್ ನೋಡಿ. ಲಾಸ್ಟ್ ಟೈಮು ನಾನು ವಿಡಿಯೋ ಮಾಡಿದ್ದೆ, ಇದು ಕಾಸಿನ ಸರ ಸೆಟ್ ಅಂತ. ಒನ್ ಒನ್ ಸೆಟ್ ಮಾತ್ರ ಅವಾಗ ಅವೈಲಬಲ್ ಇದ್ದಿದ್ದು, ಅದು ಸೋಲ್ಡ್ ಔಟ್ ಆಗಿದೆ. ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಮತ್ತೆ ರೀಸ್ಟಾಕ್ ಮಾಡಿಸಿ ಅಂತ, ಮತ್ತು ರೀಸ್ಟಾಕ್ ಆಗಿದೆ. ಕಾಸಿನ ಸರ ಸೆಟ್ ಟೂ ಸೆಟ್ಸ್ ಅವೈಲಬಲ್ ಇದೆ. ಯಾರಿಗ್ ಬೇಕಂದ್ರೂ ನೀವು ಬುಕ್ ಮಾಡ್ಕೋಬಹುದು. ಈ ಸೆಟ್ ಪ್ರೈಸ್ ಬಂದು only one four double nine ಮಾತ್ರ, ಮತ್ತೆ ಫ್ರೀ ಶಿಪ್ಪಿಂಗು ಅವೈಲಬಲ್ ಇದೆ ನೋಡಿ. ಇದು ಶಾರ್ಟ್ ಅಂಡ್ ಲಾಂಗ್ ಬರುತ್ತೆ. ಟೂ ಸೆ ಟೂ ಪೀಸಸ್ ಇದು ಸಪ್ರೇಟ್ ಸಪ್ರೇಟ್ ಇದೆ, ಬಟ್ ಸೆಟ್ ಆಗಿ ನಾನು ಕೊಡೋದು. ಇದಕ್ಕೆ ಇಯರಿಂಗ್ಸು ಈ ತರ ಬಂದಿದೆ ನೋಡಿ. ಈ ತರ ಲಕ್ಷ್ಮಿ ಕಾಸಿಂದ ಎಲ್ಲಾನು, ಇದೆಲ್ಲಾನು ಶಾರ್ಟು ಲಾಂಗ್ ಬಂದು ಎಲ್ಲಾನು ಕಾಯಿನ್ಸು, ಲಕ್ಷ್ಮಿ ಕಾಯಿನ್ಸು. ಎಲ್ಲ ಫಿನಿಶಿಂಗ್ ನೀವು ಅಬ್ಸರ್ವ್ ಮಾಡಿ ಎಷ್ಟು ಚೆನ್ನಾಗಿದೆ ಅಂತ. ಲಾಸ್ಟ್ ಟೈಮ್ಗೆ ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ, ಎಲ್ಲರೂ ಕೇಳಿದ್ರು. ಸೊ ಅದರಿಂದ ಇವಾಗ ರೀಸ್ಟಾಕ್ ಆಗಿದೆ. ಲಾಂಗ್ ಆ್ಯಂಡ್ ಶಾರ್ಟ್ ಇದು ಸೆಟ್, ಫುಲ್ ಸೆಟ್ ತಗೋಬೇಕಾಗುತ್ತೆ ನೀವು. ಈ ಸೆಟ್ ಪ್ರೈಸ್ ಬಂದು only one four double nine ಮತ್ತು ಫ್ರೀ ಶಿಪ್ಪಿಂಗ್ ಅವೈಲಬಲ್ ಇದೆ. ಇವತ್ತು ಕಲೆಕ್ಷನ್ಸ್ ಎಲ್ಲ ನೋಡಿದ್ದೀರಾ ಅನ್ಕೊಂತಿದ್ದೀನಿ. ಎಲ್ಲ ಕ ಸ್ಯಾರಿ ತೋರಿಸಿದ್ದೀನಲ್ವ, ಫೈವ್ ಕಲರ್ಸ್ ಅವೈಲಬಲ್ ಇದೆ. ತುಂಬ ಕಡಿಮೆ ಪ್ರೈಸ್ಗೆ ಮತ್ತು ಪ್ರೀಮಿಯಂ ಕ್ವಾಲಿಟಿನ ಇವತ್ತು ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸಿರೋದು. ನಾರಾಯಣಪೇಟೆ ಖಾದಿ ಕಾಟನ್ ಸ್ಯಾರೀಸು, ಪ್ಯೂರ್ Handloom ಆಗಿರುತ್ತೆ. ಓನ್ಲಿ ತ್ರಿಬಲ್ ನೈನ್ ಮಾತ್ರ ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇವತ್ತು ಕಲೆಕ್ಷನ್ಸ್ ಎಲ್ಲ ನೋಡಿದ್ದೀರಲ್ಲ, ನಿಮಗೆ ಇಷ್ಟ ಆಗಿದೆ ಅನ್ಕೊಂತಿದ್ದೀನಿ. ಲಿಮಿಟೆಡ್ ಸ್ಟಾಕ್ ಇದೆ. ನಿಮಗೆ ಇದರಲ್ಲಿ ಯಾವ್ದು ಇಷ್ಟ ಆದರೂ ಅದನ್ನ ಸ್ಕ್ರೀನ್ ಶಾಟ್ ತಗೊಂಡು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಇರುತ್ತೆ, nine double six three four five two eight one nine. ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. No cash on delivery, only online payment ಮಾತ್ರ ಇರುತ್ತೆ. ಇವತ್ತು ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಮತ್ತೆ ಇನ್ನಷ್ಟು ನಿಮಗೆ ಈ ಹಬ್ಬ ಕಲಿಯೋವರೆಗೂ ನಿಮಗೆ ಸರ್ಪ್ರೈಸಸ್ ಇರುತ್ತೆ, ಆಫರ್ಸ್ ಇರುತ್ತೆ, ನ್ಯೂ ಕಲೆಕ್ಷನ್ಸ್ ಇರುತ್ತೆ. ನೀವು ಈ ಥರ ಎಲ್ಲ ಹೋಲ್ಸೇಲ್ ಪ್ರೈಸ್ಗೆ ನೀವು ಪರ್ಚೇಸ್ ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.